ಅದು ಯಾವುದೇ ತನಿಖೆ ಇದ್ದರೆ ತನಿಖೆ ಮಾಡ್ಕೊಳ್ಳಿ. ಅದು ಬಿಟ್ಟು ಇವ್ರ ಕೈಲಿ ಅವರೇ ಯಾರೋ ಒಂದು TV ನೋಡಿದೆ, ಅವರೇ ಫೋನ್ ಮಾಡಿ ಅವ್ರನ್ನ ಯಾವುದೋ ಒಂದು ಟಿವಿನಲ್ಲಿ ನಾನು ಯಾರೋ ಹೇಳ್ತಾ ಇದ್ರು, ಅವರೇ ಫೋನ್ ಮಾಡಿ ಇಂಥ ಕರ್ಸ್ಕೊಳ್ಳೋ ಅಂತ ಇದ್ದಿತ್ತೇನ್ರಿ, ಅವರೇ ಫೋನ್ ಮಾಡಿ ಕರೆಸ್ಕೊತಾರೆ ಅಂತ ಹೇಳಿದರು. ನನಗೆ ಗೊತ್ತಿಲ್ಲ, ಅವರೇ ಹೇಳಿದ್ರು, ಫೋನ್ ಮಾಡಿದರು, ಅದಕ್ಕೊಂದು ನಾವು ಅಂತ ಹೇಳ್ತಾರೆ. ನನಗೆ ಕೆಲವು ಮುಖಂಡರುಗಳು ಬನ್ನಿ ಬನ್ನಿ ಸ್ಟ್ರೈಕ್ ಹೋಗೋಣ ಅಂತ ಎಲ್ಲ ಹೇಳಿದ್ರು. ಓರಪ್ಪ ನಮ್ಗೇನ್ರಿ, ಯಾವ ಥರ ಬೇಕಾದ್ರೂ ತನಿಖೆ ನಡೆಸ್ಕೊಳ್ಳಿ, ಏನಾದ್ರು ಇದ್ದರೆ ನಾವು ಯಾವ್ದಾದ್ರು ಬೇನಾಮಿ ಆಸ್ತಿ ಮಾಡಿದ್ರೆ ಮುಟ್ಕೊಳ್ಳೋ ಅಷ್ಟೇ.
ಅದನ್ನೇ ಅವ್ರು ಹೇಳಿದ್ರು ಸರ್, ಆ ಥರ ಪಟ್ಟಿ ನನ್ನ ಹತ್ರ ಇದೆ, ಬೇನಾಮಿ ಆಸ್ತಿ ಅದನ್ನ ಹೊರತೆಗಿತೀನಿ ನಾನು ಅಂತ ಹೇಳಿದ್ರು.
ಸರ್ ಒಂದು ನಿಮಿಷ ರೇ ತಡೆದ್ರಿ ಅಂತ ಪಟ್ಟಿ ಇದ್ದರೆ, ನಂದು ನನ್ನ ಕುಟುಂಬದ ಯಾವ್ದಾದ್ರು ಬೇನಾಮಿ ಆಸ್ತಿ ಪಟ್ಟಿ ಇದ್ದರೆ ಕೂಡಲೇ ಯಾವ್ದಾದ್ರು ಸಂಸ್ಥೆಗೆ ಅವ್ರಿಗೆ ಗೊತ್ತಿದೆ, ಅವರು ಬೆಂಗಳೂರಲ್ಲಿ ಕುಮಾರಸ್ವಾಮಿ ಅವ್ರನ್ನ ಅಧ್ಯಕ್ಷ ಮಾಡಿ ಮತ್ತಿನ್ನೊಂದು ಅದನ್ನು ಯಡಿಯೂರಪ್ಪನವರು ಮುಂದುವರಿಸಿದ್ರು ಅವ್ರನ್ನ ಮಾಡಲಿ, ಯಾರು ಬೇಡ ಅಂತ ನಾವು ಇಟ್ಕೊಂಡಿದ್ದೀವ. ರೇವಣ್ಣನ ಮಾಡಿದರೆ ಯಾವ್ದಾದ್ರು ನನ್ನ ಬೇನಾಮಿ ಆಸ್ತಿ ಇದ್ದರೆ ಇವತ್ತೇ ವಶಪಡಿಸ್ತಾರೆ. ಅದು ಬಿಟ್ಬಿಟ್ಟು ಇದು ಆ ಮನುಷ್ಯನ ಶೋಭಾ ತರಲ್ಲ ಅಂತ ಹೇಳ್ತೀನಿ ನಾನು. ಇಂಥವನ್ನೆಲ್ಲ ಹೇಳ್ಕೊಂಡು ರಾಜಕೀಯ ಲಾಭಕ್ಕೋಸ್ಕರ ಈಗ ಎಲ್ಲೆಲ್ಲಿ ಇವರು ರಾಜಕೀಯದ ಇದಕ್ಕೋಸ್ಕರ ಮಾಡ್ಕೊಂಡ್ರು ನಂದೇನಿಲ್ಲ. ನಾನೇ ಲೋಕಸಭಾ ಸದಸ್ಯ ಸೀಟ್ ತಗೊಳ್ಳೋ ಏನು ಮಾಡೋ ನನಗದೆಲ್ಲ ಸಂಬಂಧ ಇಲ್ಲ. ನಾನು ಹೇಳೋದು ಯಾವುದಾದ್ರು ಒಂದು ವಿಷಯ ಒಬ್ಬ ರಾಜಕೀಯದ ಮಾಡಬೇಕಾದ್ರೆ ಯಾವುದು ನಾನು ಈ ಜಿಲ್ಲೆಯಲ್ಲಿ ಯಾವ ದೌರ್ಜನ್ಯ ಮಾಡಿಸಿದ್ದೀನಿ ರೀ, ಯಾವ ಊರಲ್ಲಿ ದೌರ್ಜನ್ಯ ಮಾಡಿಸಿ ಏನು ಮಾಡ್ತಿದ್ದೀನಿ, ಯಾವ ಊರಲ್ಲಿ ಆಸ್ತಿ ಓಡಿಸಿದ್ದೀನಿ, ಇದ್ರೆ ತನಿಖೆ ಮಾಡಿಸಿ. ಇವೆಲ್ಲ ಇಟ್ಕೊಂಡು ಮೆರವಣಿಗೆ ಮಾಡ್ಕೊಂಡು ಗೊತ್ತು ಯಾವ ರೀತಿ ಮೆರವಣಿಗೆಗೆ ಹೆಂಗೆ ಹೆಂಗೆ ಕರ್ಕೊಂಬಂದಿದ್ರು, ಅವ್ರಿಗೇನೇನು ಪೇಮೆಂಟ್ ಆಯಿತು, ನಾನೆಲ್ಲ ಅಲ್ಲಿ ಜನ ಮಾತಾಡ್ತಾವ್ರೆ, ನನಗೇನು ಅವಶ್ಯ ಮಾಡ್ಕೊಳ್ಳಿ. ಆದರೆ ಇದಕ್ಕೇನಾದ್ರು ಇದೇ ಥರ ಮಾಡೋಕ್ಕೆ ಹೋದರೆ ನಾವು ನಮ್ಮ ಏಕೆಂದರೆ ಏನೇ ತನಿಖೆ ಮಾಡಿದ್ರು ನಾವು ಸಂತೋಷ, ನಾನೇ ಬೇಡ ಅಂತ ಹೇಳ್ತೀನ. ಇದೇ ಥರ ಇವರು ಇಲ್ಲ ಸಲ್ಲದ ಅಪಪ್ರಚಾರ ಮಾಡೋಕ್ಕೆ ಹೋದರೆ ನಾವು ಕಾನೂನು ರೀತಿ ಏನು ಕ್ರಮ ತಗೋಬೇಕೋ ತಗೊಳ್ಳೋದಕ್ಕೆ ನಾನು ಮಾಡ್ತೀನಿ. ಗೊತ್ತಾಯ್ತಾ ಸರ್? ಹೋರಾಟ ನಡೆಸಬೇಕಾಗ್ತದೆ, ಕಾನೂನು ರೀತಿ ಅದು ಮಾಡಿಸಲ್ಲ, ಅದು ಸಂಬಂಧ ಅದಿರಲಿ. ಯಾಕೆ ನಾನು ಹೇಳೋದು ಈ ಥರ ಅಪಪ್ರಚಾರ ಮಾಡ್ಕೊಂಡು ಚುನಾವಣೆ 3 ತಿಂಗಳಿದೆ, ಒಂದು ವರ್ಷ ಆಯಿತು, ಏನು ಮಾಡ್ತಾಯಿದ್ರು ಒಂದು ವರ್ಷದಿಂದ? ಒಂದು ವರ್ಷದಿಂದ ಏನು ಮಾಡ್ತಾಯಿದ್ರು ಸ್ವಾಮಿ? ಇವತ್ತು ಪಾಪ ಇವರಿಗೆ ಫೋನ್ ಮಾಡಿ ಕರೆಸ್ಕೊಂಡು ಇವ್ರ ಪಾಪ ಎಲ್ಲರಿಗೂ ಏನು ನಡೆಸಿದ್ರು ಪಾಪ ಅಲ್ಲಿಂದ ಇಲ್ಲಿಗೆ ಏನು ವಾಲಂಟಿಯರ ಬಂದಿದ್ರ, ಎಷ್ಟು ಬಸ್ ಮಾಡಿದ್ರು, ಎಷ್ಟು ದುಡ್ಡು, ಅದೆಲ್ಲ ಯಾರು ಇನ್ವೆಸ್ಟ್ ಮಾಡಿದ್ರು ನೀವು ಹೇಳ್ತೀರಿ. ಕೆಲವು ಇಲ್ಲಿ ಕಾಂಗ್ರೆಸ್ನ ಮುಖಂಡರುಗಳು ಅವರು ಅಂತಾರೆ ಈ ಜಿಲ್ಲೆ ಹಂಗಾರೆ ಏನಾದ್ರು ಕಾಂಗ್ರೆಸ್ BJP ಒಳ ಒಪ್ಪಂದ ಆಯ್ತಾ?
ಅಲ್ಲ ಹೇಳಿ ಅವರೇ, ನನಗೆ ಅದೆಲ್ಲ ಸಂಬಂಧ ಇಲ್ಲ. ಯಾಕೆಂದರೆ ಅವರು ಅವ್ರ ಗೌರವ ಅವರೇ ಹಾಳು ಮಾಡ್ತಾರೆ, ನನಗೇನಿಲ್ಲ. ಅವ್ರ ಬಗ್ಗೆ ನಾನು ಯಾವುದೇ ಹೇಳಕ್ಕೆ ಹೋಗಲ್ಲ. ಭಗವಂತ ಅವ್ರಿಗೆ ಇಂಥವಿದ್ರೆ ಮಾಡಲಿ, ಯಾರು ಬೇಡ ಅಂತಾರೆ. ಯಾವುದೇ ಇದ್ದಿದ್ರೆ ನಂದಿರಲಿ, ನನ್ನ ಕುಟುಂಬದ್ದಿರಲಿ, ಯಾವುದೇ ಅವ್ರ ಹತ್ರ ದಾಖಲೆ ಇದ್ದರೆ ಅದ್ರ ಮೇಲೆ ಮಾಡಲಿ, ಯಾರು ಬೇಡ ಅಂತ ಅಂತಾರೆ ಇಟ್ಕೊಂಡಿದ್ದೀನಿ ನಾನು. ಯಾವ್ದಾದ್ರು ನಾನು ಬೇನಾಮಿ ಆಸ್ತಿ ಮಾಡ್ಕೊಂಡಿದ್ರೆ, ನಾನು ಜೀವನದಲ್ಲಿ ನನಗೆ ಗೊತ್ತಿದೆ, ನಾನು ಶಾಸಕನಾಗಿ ನಾನು ಏನಾದ್ರು ಒಂದು ಸೈಟ್ ತಗೊಂಡಿದ್ದೀನಿ ರಾಜ್ಯದಲ್ಲಿ. ವಿಧಾನಸಭೆಯಲ್ಲಿ ನಾನು ಮುಖ್ಯಮಂತ್ರಿಗಳಿಗೆ ಯಾರೋ ಮಂತ್ರಿ ಲೆಟ್ರ್ ಕೊಟ್ಟಿದ್ರೆ, ಸ್ಪೀಕರ್ಗೆ ಮಂತ್ರಿಗಳು ಕೊಟ್ಟಿದ್ರೆ ರೇವಣ್ಣ. ನನಗೆ ಈ ಥರ ಅಪಪ್ರಚಾರ ಮಾಡ್ಕೊಂಡು 3 ತಿಂಗಳು ಚುನಾವಣೆ ಐತಲ್ಲ, ಪಾಪ ಯಾರ್ಯಾರ್ದು ಇವರು ಅಲ್ಲೇ ಏನೋ ಎಂಥದ್ದು 2-3 ಇದಾಕ್ಯಾರೆ, ಅದ್ರ ಜೊತೆ ಅವರ ಲೆಟ್ರ್ ಜೊತೆ ಅಂತ ನೋಡಿದ್ರೆ ನನಗೆ ಯಾರು ಹೇಳಿ.